Hi friends, ಎಲ್ಲರೂ ಹೇಗಿದ್ದೀರಿ? ತುಂಬ ದಿನ ಆದಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಲಾಂಗ್ ವಿಡಿಯೋ. ಯಾಕಪ್ಪ ಇಷ್ಟು ದಿನ ನಾನು ವಿಡಿಯೋ ವ್ಲಾಗ್ ಮಾಡಿರಲಿಲ್ಲ ಅಂತಂದರೆ, ನಾನು ಪ್ರೆಗ್ನೆಂಟ್ ಇರೋದ್ರಿಂದ ಮನೆ ಕೆಲಸ ಆಗಿರ್ಬೋದು, ಈ ಕಡೆ ಆರುಷಿನ ಸಂಭಾಳಿಸೋದಾಗಿರ್ಬೋದು, ಈ ಕಡೆ ಒಂದು ಕಡೆ ಸುಸ್ತು, ಇದೆಲ್ಲ ಇರೋದ್ರಿಂದ ನಾನು ವಿಡಿಯೋ ಮಾಡೋಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ತುಂಬ ದಿನ ಅನ್ನೋದಕ್ಕಿಂತ ತುಂಬ ತಿಂಗಳುಗಟ್ಟಲೆ ಆಗೋಯ್ತು ಫ್ರೆಂಡ್ಸ್, ನಾನು ಯಾವುದೇ ವ್ಲಾಗ್ ಮಾಡಿಲ್ಲ. ಶಾರ್ಟ್ ವಿಡಿಯೋ ಅಷ್ಟೇ ಟೈಮ್ ಸಿಕ್ಕಾಗ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದೇನಪ್ಪ ರೀಸನ್ ಅಂತಂದರೆ, ನನಗೆ ಟೂ ವೀಕ್ಸಿಂದ ಶಾರ್ಟ್ ವಿಡಿಯೋನೂ ಅಪ್ಲೋಡ್ ಮಾಡಿಲ್ಲ. ಯಾಕಪ್ಪ ಅಂತಂದರೆ 8 ಮಂತ್ ಪ್ರೆಗ್ನೆನ್ಸಿಲೇ ನನಗೆ dengue ಅಟ್ಯಾಕ್ ಆಗಿತ್ತು. dengue ಬಂದಿರೋದ್ರಿಂದ 2 ವೀಕ್ಸಿಂದ ನಂದು ಯಾವುದೇ ಶಾರ್ಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿಲ್ಲ. ಅಪ್ಪ, dengue ಯಾವತ್ತೂ ಬರಬಾರ್ದು ಫ್ರೆಂಡ್ಸ್, ನಿಜವಾಗ್ಲೂ. ಅದರಲ್ಲೂ ಪ್ರೆಗ್ನೆನ್ಸಿಲಂತೂ ಬರಲೇಬಾರ್ದು. ಯಾಕಂದರೆ ನಾನು 2 ದಿನ ರಾತ್ರಿ ಕುಂತೆ ಕಳೆದ್ಬಿಟ್ಟಿದ್ದೀನಿ, ಅಷ್ಟು ಕಷ್ಟ ಆಗುತ್ತೆ. ಅದ್ರ ಜೊತೆ ಕೆಮ್ಮಾಗಿರ್ಬೋದು, ಅಪ್ಪ ಬೇಡವೇ ಬೇಡ, ಇಂಥ dengue ಬರಲೇಬಾರ್ದು ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ ನಾನು. ಹಾಗಾಗಿ 2 ವೀಕ್ಸಿಂದ ನಾನು ಶಾರ್ಟ್ ವಿಡಿಯೋಗಳ್ನು ಯಾವುದೂ ಅಪ್ಲೋಡ್ ಮಾಡಿಲ್ಲ, ಮಾಡೋಕ್ಕೆ ಹೋಗಿಲ್ಲ. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಆರುಷಿ ಬರ್ತಡೇ ಇದೆ. ಹಾಗಾಗಿ ಬರ್ತಡೇ ವಿಡಿಯೋನ ಹಾಕೋಣ ಅಂಥೇಳಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆರುಷಿ ಸೆಕೆಂಡ್ ಇಯರ್ ಬರ್ತಡೇ. ಈಗ ಫಸ್ಟ್ ಇಯರ್ ಬರ್ತಡೇ ಅಂತೂ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ, ನೀವು ನೋಡಿದ್ದೀರಾ ವಿಡಿಯೋದಲ್ಲಿ. ಇದು ಸೆಕೆಂಡ್ ಇಯರ್ ಬರ್ತಡೇ ಸುಮ್ಮನೆ ಸಿಂಪಲ್ಲಾಗಿ ಮನೇಲೇ ಮಾಡ್ತಾಯಿದ್ದೀವಿ. ಆರುಷಿಗೆ ಎಲ್ಲರೂ ವಿಶ್ ಮಾಡಿ, ಅವಳಿಗೆ ಆಶೀರ್ವಾದ ಮಾಡಿ, ಇದೇ ಥರ 100 ವರ್ಷ ಖುಷಿ ಖುಷಿಯಾಗಿರಲಿ ಅಂತ. ಮತ್ತು ನೀವು ಕೂಡ ಅಷ್ಟೇ ನನಗೆ ಸಪೋರ್ಟ್ ಮಾಡಿ. ಡೆಲಿವರಿ ಆದಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ, ಅಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇಷ್ಟು ಮಾತಾಡೋಕ್ಕೆ ನನಗೆ ಇಷ್ಟು ಸುಸ್ತಾಗ್ತಿದೆ ಫ್ರೆಂಡ್ಸ್, ನಿಜವಾಗ್ಲೂ. ಡಾಕ್ಟ್ರ್ ಹೇಳಿದ್ದಾರೆ ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಷ್ಟೇ. <laughs> ಓಕೆ, ಈಗ ಆರುಷಿ ಬರ್ತಡೇ ವಿಡಿಯೋ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ನಾನು ಪಿಂಕ್ ಕಲರ್ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೆ ಫ್ರೆಂಡ್ಸ್, ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ಮತ್ತು ನೋಡಿ ಫ್ರೆಂಡ್ಸ್, ಹಿಂದ್ಗಡೆ ಇರೋರು ಒಬ್ಬರು ನನ್ನ ನಾದಿನಿ, ಮತ್ತು ಇಲ್ಲಿ ಬರ್ತಿದ್ದಾರಲ್ಲ ಇವರು ನನ್ನ ಸಿಸ್ಟರು.
ಚಾಕ್ಲೇಟ್ ತಿನ್ನಿ ಗಾಯ್ಸ್.
ಸಿಸ್ಟರ್ ಅಂದರೆ ಈ ಮನೆ ಸೊಸೆ ಆಗೋರೇನೆ.
ಇವರಂತೂ ನಮ್ಮ ನಾದಿನಿ ಬರ್ತಾ ಇದೆ, ನಮ್ಮ ಸಿಸ್ಟರು. ಮೂರು ಜನನೂ ತುಂಬ ಎಂಜಾಯ್ ಮಾಡ್ತಾಯಿದ್ವಿ ಆರುಷಿ ಬರ್ತಡೇಗೆ. ಮತ್ತು ನೋಡಿ ಫ್ರೆಂಡ್ಸ್, ಆರುಷಿ ಬರ್ತ್ಡೇ ಲುಕ್ ಇನ್ನೂ ಪೂರ್ತಿಯಾಗಿ ರೆಡಿ ಆಗಿಲ್ಲ. ಅರ್ಧಂಬರ್ಧ ಬಟ್ಟೆ ಹಾಕಿದ ತಕ್ಷಣವೇ ಅವಳ ಪಾಡುಗಳು ಕನ್ನಡಿ ನೋಡಿಕೊಂಡು ಈ ರೀತಿ ಮಾಡ್ತಾ ಇರೋದು ಫ್ರೆಂಡ್ಸ್ ನೋಡಿ. ಆ ಡ್ರೆಸ್ ಅಂತೂ ಆರುಷಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಮತ್ತು ಆರುಷಿ ಡ್ರೆಸ್ ಹೇಗಿದೆ ಅಂದ್ಬಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡ್ತಿದ್ದಾಳೆ ಅಂತ. ಮತ್ತು ಆರುಷಿ ಬರ್ತಡೇಗೆ ಈ ರೀತಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡಿದ್ವಿ. ಅವ್ರ ತಾತನೇ ಮಾಡಿರೋದು ಫ್ರೆಂಡ್ಸ್ ಇದೆಲ್ಲ. ಯಾರಿಗೂ ಡೆಕೋರೇಟ್ ಮಾಡೋರಿಗೇನು ಕರೆಸಿರ್ಲಿಲ್ಲ ನಾವು, ಯಾಕಂದರೆ ಸಿಂಪಲ್ಲಾಗಿ ಬರ್ತಡೇ ಮಾಡ್ತಿರೋದ್ರಿಂದ.
ಬಾಬು ಲುಕ್ ರೇ.
ಮನೇಲೇ ಮಧ್ಯಾಹ್ನದಿಂದ ಅವ್ರ ತಾತ ಮತ್ತು ಅವರಪ್ಪ ಸೇರಿ ರೆಡಿ ಮಾಡಿರೋದು. ಈ ರೀತಿ ರೆಡಿಯಾಗಿದ್ಲು ಫ್ರೆಂಡ್ಸ್ ಆರುಷಿ. ತುಂಬಾ ಸೋಂಗ್ ಮಾಡ್ತಾಯಿದ್ಲು. ಮತ್ತು ನೋಡಿ ಹೆಂಗೆ ಡಾನ್ಸ್ ಮಾಡ್ತಾಳೆ ಅಂತ.
ब्लूटूथ कनेक्ट कर रहे हो, ब्लूटूथ चालू।
ಆರುಷಿ ಬರ್ತ್ಡೇ ಕೇಕ್ ಫ್ರೆಂಡ್ಸ್ ಇದು. ಅವಳಿಗೆ ಡೋರೆಮಾನ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಡೋರೆಮಾನ್ ಮೇಲ್ಗಡೆ ಇರೋದೇ ಕೇಕ್ನ ಆರ್ಡರ್ ಮಾಡಿದ್ವಿ.
Happy birthday to you.
Happy birthday to you. Happy birthday to you. Happy birthday dear Aarushi. Happy birthday to you. May the good Lord bless you. May the good Lord bless you. Happy birthday dear Aarushi. Happy birthday to you.
फुकार म फुकारो ल लारे।
हाँ।
यो वो काय पूछे नहीं लेवड़ी।
ये बरा फोटो काढता.
फोटो काढा बेटा, फोटो काढा.
Look up.
वो पैकेट में देख लो, वो काय काटो तब।
ए, चाचू देख, चाचू देख.
चाचू का देखो, केक देखो।
ये पानी देखे.
Happy birthday, happy birthday.
Photo देखो, फोटो देखो, फोटो देखो.
Wow.
आओ देख रही दे.
हाँ, खराब खराब खराब.
हाँ, आकर.
आकर आकर बाबू आकर.
आखो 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 आखो.
फोटो काढ, फोटो काढ.
घाल घाल.
आकर.
खो खो.
आकर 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 आकर. आओ.
आणि घरा एवढी देख.
ए बाबा, वो देखो.
बोधा या दो, या दो, बोधा या दो.
ಮತ್ತು ಊಟಕ್ಕೆ ಅಂತ ಚಿಕನ್ ಪಲಾವ್ ಮಾಡಿದ್ವಿ ಫ್ರೆಂಡ್ಸ್. ಅವರಪ್ಪನೇ ಮಾಡಿದರು, ಆರುಷ್ ಅವರಪ್ಪ. ಮತ್ತು ನಾನು ಮಟನ್ ಗ್ರೇವಿ ಮಾಡಿದ್ದೆ, ಮತ್ತು ಚಪಾತಿ ಇತ್ತು. ಇಷ್ಟೇ ಫ್ರೆಂಡ್ಸ್.